Friends, welcome back to our channel. ಸ್ನೇಹಿತರೆ, ಕನ್ನಡ ಬಿಗ್ ಬಾಸ್ ಸೀಸನ್ 11 ಇನ್ನೇನು ಮುಗಿಯುವ ಹಂತಕ್ಕೆ ತಲುಪಿದ್ದು. ಇದೀಗ ಬಿಗ್ ಬಾಸ್ ರಿಯಾಲಿಟಿ ಶೋನಲ್ಲಿ ಕಳೆದ ಎಲ್ಲ ಸೀಸನ್ಗಳಲ್ಲೂ ಕೂಡ ಒಂದೊಂದು ಲವ್ ಸ್ಟೋರಿ ಇರೋದನ್ನು ನೀವು ನೋಡಿದ್ದೀರಾ. ಇನ್ನು ಅದೇ ರೀತಿ ಈ ಒಂದು ಬಿಗ್ ಬಾಸ್ ಸೀಸನ್ 11ರ ರಿಯಾಲಿಟಿ ಶೋನಲ್ಲಿ ಮತ್ತೊಂದು ಲವ್ ಸ್ಟೋರಿ ಎಲ್ಲರ ಗಮನ ಸೆಳೆದಿತ್ತು. ಇದೀಗ ಆ ಒಂದು ಲವ್ ಸ್ಟೋರಿ ಬಗ್ಗೆ ಸ್ವತಃ ತ್ರಿವಿಕ್ರಮ್ ಅವರೇ ಹೇಳ್ಕೊಂಡಿದ್ದು, ಭವ್ಯಾಗೆ ನಿಜಕ್ಕೂ ತ್ರಿವಿಕ್ರಮ್ ಅವರು I love you ಅಂತ ಹೇಳಿದ್ದಾರಾ? ಇದರ ಬಗ್ಗೆ ಒಂದಷ್ಟು ಊಹಾಪೋಹಗಳಿರಬಹುದು, ಜೊತೆಗೆ ಒಂದಷ್ಟು ಮಾತುಕತೆಗಳಿರಬಹುದು, ಎಲ್ಲವೂ ನಡೀತಾ ಇದೆ. ಹಾಗಾದರೆ ಈ ವಿಚಾರ ನಿಜಾನ? ಭವ್ಯ ಮತ್ತು ತ್ರಿವಿಕ್ರಮ್ ನಡುವೆ ಇರತಕ್ಕಂಥದ್ದು ನಿಜಕ್ಕೂ ಪ್ರೀತಿನ ಅಥವಾ ಅದಕ್ಕೂ ಮೀರಿದ ಸಂಬಂಧವ? ಎಲ್ಲವನ್ನು ಹೇಳ್ತಾ ಹೋಗ್ತೀನಿ. ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿ ಬರ್ತಕ್ಕಂಥ ಬೆಲ್ ಐಕಾನ್ ಮೇಲೆ ಮರೀದೆ ಕ್ಲಿಕ್ ಮಾಡ್ಕೊಳ್ಳಿ. ಹೌದು, ಬಿಗ್ ಬಾಸ್ ಅಂದ ಮೇಲೆ ಅಲ್ಲಿ ಒಂದಷ್ಟು ಕಿತ್ತಾಟ, ಜಗಳ, ಮನಸ್ತಾಪ, ಸ್ನೇಹ ಹೀಗೆ ಎಲ್ಲವೂ ಇರುತ್ತೆ. ಅದೇ ರೀತಿ ಒಂದು ಪ್ರೀತಿ ಕೂಡ ಇದ್ದೇ ಇರುತ್ತೆ. ಯಾವುದಾದ್ರೂ ಸ್ಪರ್ಧಿಗಳ ನಡುವೆ ಪ್ರೀತಿ ಇರುವಂತೆ ಭಾಸವಾಗುತ್ತೆ. ಅದೇ ರೀತಿ ಕಳೆದ ಕೆಲವೊಂದಷ್ಟು ಸೀಸನ್ಗಳಲ್ಲಿ ಒಂದಷ್ಟು ಜೋಡಿಗಳು ಪ್ರೀತಿಸಿದ್ದು ಉಂಟು, ಮದುವೆ ಆಗಿದ್ದು ಉಂಟು, ಅದು ಬ್ರೇಕಪ್ ಆಗಿದ್ದು ಉಂಟು, ಜೊತೆಗೆ ಡಿವೋರ್ಸ್ ಹಂತಕ್ಕೂ ತಲುಪಿರೋದನ್ನು ಕೂಡ ನಾವು ನೋಡಿದ್ದೀವಿ, ಕೇಳಿದ್ದೀವಿ. ಅದೇ ರೀತಿ ಈ ಒಂದು ಸೀಸನಲ್ಲೂ ಕೂಡ ಒಂದೆರಡು ಮೂರು ಲವ್ ಸ್ಟೋರಿಗಳು ನಡೀತಾ ಇದೆ ಅನ್ನುವಂಥದ್ದು ಪ್ರೇಕ್ಷಕರ ಮುಂದೆ ಬಟಾ ಬಯಲಾಗಿತ್ತು. ಹೌದು, ಈ ಒಂದು ಸೀಸನ್ನಲ್ಲಿ ಭವ್ಯ ಹಾಗೂ ತ್ರಿವಿಕ್ರಮ್ ಜೋಡಿ ಎಲ್ಲರಿಗೂ ಕೂಡ ತುಂಬ ಫೇವ್ರೆಟ್ ಜೋಡಿ ಅಂತ ಹೇಳಬಹುದು. ಅವರಿಬ್ಬರು ಕೂಡ ಎಲ್ಲಿಯೂ ಅಸಹ್ಯವಾಗಿ ನಡ್ಕೊಳ್ಳೋದಿರಬಹುದು ಅಥವಾ ಎಲ್ಲೋ ನಾವಿಬ್ಬರು ಒಂದೇ ಅನ್ನುವ ರೀತಿ ತೋರಿಸ್ಕೊಳ್ಳುವಂಥದ್ದಿರಬಹುದು, ಎಲ್ಲೂ ಕೂಡ ನಡೆದಿರಲಿಲ್ಲ. ಬರೀ ಕಣ್ ಕಣ್ಣ ಸಲಿಗೆ ಅನ್ನುವಂತೆ ಇವರಿಬ್ಬರ ಪ್ರೀತಿ ನಡೀತಾ ಇದೆ ಅಂತಲೇ ಹೇಳಬಹುದು. ಇನ್ನು ಕಿಚ್ಚ ಸುದೀಪ್ ಅವರು ಕೂಡ ವೀಕೆಂಡ್ನಲ್ಲಿ ಸ್ವಲ್ಪ ಕಿಚಾಯಿಸಿದಾಗ ಭವ್ಯ ಕೂಡ ಈ ವಿಚಾರವನ್ನು ಬಿಟ್ಕೊಡೋದಿಲ್ಲ, ತ್ರಿವಿಕ್ರಮ್ ಕೂಡ ಇರುಸು ಮುರುಸು ಮಾಡ್ಕೊಳ್ಳೋದಿಲ್ಲ, ಇಬ್ಬರೂ ಕೂಡ ನೈಸಾಗಿ ಜಾರ್ಕೊಳ್ತಾರೆ. ಇನ್ನು ಕಳೆದ ಶನಿವಾರ ಹಾಗೂ ಭಾನುವಾರದ ಎಪಿಸೋಡ್ಗಳನ್ನು ನೋಡ್ತಾ ಹೋದರೆ ಇವರಿಬ್ಬರ ನಡುವೆ ಆಗಿನಿಂದ ಕೊಂಚ ಕೋಳಿ ಜಗಳದ ರೀತಿಯಲ್ಲಿ ಜಗಳಗಳು ಆಗ್ತಾ ಇರೋದನ್ನು ನೀವು ನೋಡ್ತಾನೆ ಇದ್ದೀರಾ. ಅದಕ್ಕೆ ಭವ್ಯ ಕೂಡ ಒಂದಷ್ಟು ಸಮಜಾಯಿಷಿಯನ್ನು ಕೊಡ್ತಾರೆ, ತ್ರಿವಿಕ್ರಮ್ ಒಪ್ಪೋದಿಲ್ಲ. ನಂತರ ತ್ರಿವಿಕ್ರಮ್ ಸಮಜಾಯಿಷಿ ಕೊಟ್ಟಾಗ ಭವ್ಯ ಒಪ್ಪೋದಿಲ್ಲ. ಹೀಗೆ ಮಾತಿಗೆ ಮಾತು ಬೆಳೆದು ಕೋಳಿ ಜಗಳ ಮಾಡಿಕೊಂಡಿದ್ದು ಉಂಟು. ಆ ಸಂದರ್ಭದಲ್ಲಿ ತ್ರಿವಿಕ್ರಮ್ ಅವರು ಭವ್ಯ ಅವರಿಗೆ I love you ಅಂತ ಹೇಳಿರುವಂಥದ್ದು ಇದೀಗ ಎಲ್ಲ ಕಡೆ ವೈರಲ್ ಆಗ್ತಾ ಇದೆ. ಹಾಗಾದರೆ ಈ ಇಬ್ಬರು ಜೋಡಿನೂ ಕೂಡ ನಿಜಕ್ಕೂ ಪ್ರೀತಿ ಮಾಡ್ತಿದ್ದಾರಾ, ಮನೆಯಿಂದ ಹೊರಗಡೆ ಬಂದ ಮೇಲೆ ಇವರಿಬ್ಬರು ಮದುವೆ ಆಗ್ತಾರಾ ಅನ್ನೋದು ಮುಂದಿನ ದಿನಗಳಲ್ಲಿ ತಿಳಿಬೇಕಿದೆ. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.